ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಮನೆ ಅಂದ್ರೆ ಅದಕ್ಕೊಂದು ತೂಕ ಇದೆ, ದೊಡ್ಡ ಮನೆಗೆ ಅದರದ್ದೇ ಆದ ಗೌರವ ಇದೆ. ಇಡೀ ಕರ್ನಾಟಕದಲ್ಲಿ ದೊಡ್ಡ ಮನೆ ಅಂದ ಕೂಡಲೇ ನೆನಪಾಗೋದೇ ಅಣ್ಣವರ ಫ್ಯಾಮಿಲಿ. ದೊಡ್ಡ ಮನೆ ಅನ್ನೋ ಹೆಸರಿಗೆ ತಕ್ಕಂತೆ ದೊಡ್ಡ ಮನೆಯ ಮಕ್ಕಳೆಲ್ಲ ಬದುಕ್ತಾ ಇದ್ದಾರೆ. ಅಣ್ಣವರು ಹಾಗೂ ಪಾರ್ವತಮ್ಮ ಹಾಕೊಟ್ಟ ಹಾದಿಯಲ್ಲೇ ಎಲ್ಲ ಮಕ್ಕಳು ಹೋಗ್ತಾ ಇದ್ದಾರೆ. ಅದರಲ್ಲೂ ದಾನ ಧರ್ಮ ಮಾಡೋದ್ರಲ್ಲಿ ದೊಡ್ಡ ಮನೆ ಎತ್ತಿದ ಕೈ. ಈಗಿನ ಕಾಲದಲ್ಲಿ ಹತ್ತು ರೂಪಾಯಿ ಸಹಾಯ ಮಾಡಿದ್ರು ನೂರು ರೂಪಾಯಿ ಬಿಲ್ಡಪ್ ಕೊಡ್ತಾರೆ. ಆದರೆ ದಾನ ಧರ್ಮ ಅನ್ನೋದು ಅಣ್ಣಾವರ ಕಾಲದಿಂದಲೂ ದೊಡ್ಡ ಮನೆಗೆ ಬಳುವಳಿಯಾಗಿ ಬಂದಿದೆ. ಯಾರಿಗೇನೇ ಸಹಾಯ ಮಾಡಿದ್ರು ಸಣ್ಣ ಸುಳಿವು ಕೊಡಲ್ಲ, ಅಂತಹದ್ದೇ ಹೆಲ್ಪ್ ಮಾಡಿದ್ರು ಇನ್ನೊಬ್ಬರಿಗೆ ಗೊತ್ತಾಗಲ್ಲ. ಹೀಗಾಗಿಯೇ ದೊಡ್ಡ ಮನೆಯನ್ನ ಇಡೀ ಕರ್ನಾಟಕದ ಜನ ದೊಡ್ಡ ಮಟ್ಟದಲ್ಲಿ ಇಟ್ಟಿರೋದು. ಆದರೆ ಅದೇನೋ ಗೊತ್ತಿಲ್ಲ, ದೊಡ್ಡ ಮನೆ ಮಕ್ಕಳಿಗೆ ಸಂಕಷ್ಟ ಅನ್ನೋದು ಬಿಟ್ಟು ಬಿಡದಂತೆ ಕಾಡ್ತಾ ಇದೆ. ಒಬ್ಬರಾದ ಮೇಲೆ ಒಬ್ಬರಿಗೆ ಸಮಸ್ಯೆ ಕಾಡ್ತಾನೆ ಇದೆ. ಮೊನ್ನೆ ಮೊನ್ನೆ ತಾನೇ ಶಿವರಾಜ್ ಕುಮಾರ್ ಕ್ಯಾನ್ಸರ್ ಆಪರೇಷನ್ ಮಾಡಿಸ್ಕೊಂಡು ಬಂದಿದ್ರು. ಅದಾದ ಮೇಲೆ ಬ್ರೈನ್ ಆಪರೇಷನ್ ಆಗಿದ್ದರ ಬಗ್ಗೆ ಅವರೇ ಹೇಳ್ಕೊಂಡಿದ್ರು. ಇದರ ಬೆನ್ನಲ್ಲೇ ಈಗ ಶಿವಣ್ಣನ ದೊಡ್ಡ ಮಗಳ ವಿಡಿಯೋ ಸಾಕಷ್ಟು ಹರಿದಾಡ್ತಾ ಇದೆ. ಅದರಲ್ಲೂ ಅವರು ಓಡಾಡ್ತಿರೋ ರೀತಿ ನೋಡಿ ತುಂಬಾ ಜನ ಶಾಕ್ ಆಗಿದ್ದಾರೆ. ಶಿವಣ್ಣ ಮಗಳ ಕಾಲಿಗೆ ಏನಾಯ್ತು, ಇನ್ನೂ ಗುಣಮುಖರಾಗಿಲ್ವಾ ಅಂತ ತುಂಬಾನೇ ಟೆನ್ಷನ್ ಆಗಿದ್ದಾರೆ. ಜನರ ವರ್ತನೆ ನೋಡಿ ನಿರುಪಮಾ ತುಂಬಾನೇ ಸಿಟ್ಟಾಗಿದ್ರು. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ನಿರುಪಮಾ ಶಿವರಾಜ್ ಕುಮಾರ್ ಶಿವಣ್ಣ ಹಾಗೂ ಗೀತಾ ಅವರ ಮೊದಲ ಮುದ್ದಿನ ಮಗಳು. ದೊಡ್ಮನೆ ಕುಟುಂಬದ ಮೂರನೇ ತಲೆಮಾರು. ನಿರುಪಮಾ ಅಂದ್ರೆ ಇಡೀ ಕುಟುಂಬಕ್ಕೆ ಅಚ್ಚುಮೆಚ್ಚು. ಯಾಕಂದ್ರೆ ನಿರುಪಮಾ ಸಿಕ್ಕಾಪಟ್ಟೆ ಸೈಲೆಂಟ್, ತುಂಬಾನೇ ಟ್ಯಾಲೆಂಟ್. ಚಿಕ್ಕವರಾದಾಗಿನಿಂದಲೂ ತುಂಬಾನೇ ಮುಗ್ಧ ಈ ಹೆಣ್ಮಗಳು. ತಾನಾಯ್ತು ತನ್ನ ಓದಾಯ್ತು ಅಂತ ಇರ್ತಾ ಇದ್ದವರು. ಮೈಸೂರಲ್ಲಿ ಎಂ ಬಿ ಬಿ ಎಸ್ ಮುಗಿಸಿದ್ದು, ಡಾಕ್ಟರ್ ಓದುವಾಗ್ಲೇ ಲವ್ ಮಾಡಿ ಕೊನೆಗೆ ಮನೆಯವರನ್ನೆಲ್ಲ ಒಪ್ಪಿಸಿ ಅದ್ಧೂರಿ ಮದುವೆಯನ್ನು ಆಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಈ ಹಿಂದಿನ ವಿಡಿಯೋದಲ್ಲಿ ನಿರುಪಮಾ ಅವರ ಲವ್ ಸ್ಟೋರಿ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ನೀಡಿದ್ದೇವೆ. ಹೀಗಾಗಿ ಆ ಬಗ್ಗೆ ಮತ್ತೆ ಜಾಸ್ತಿ ಹೇಳೋದಿಕ್ಕೆ ಹೋಗಲ್ಲ. ಈಗ ಸದ್ಯ ನಿರುಪಮಾ ಬಾಳಲ್ಲಿ ಆಗ್ತಾ ಇರೋ ವಿಷಯದ ಬಗ್ಗೆ ಮಾತ್ರ ಮಾತನಾಡ್ತಾ ಹೋಗ್ತೀವಿ. ಆತ್ಮಿಕರೇ, ನಿರುಪಮಾ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳ್ಳೋದು ತೀರಾ ಕಮ್ಮಿ. ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಲಿ, ಎಲ್ಲೇ ಇರ್ಲಿ, ಕ್ಯಾಮ್ರಾ ಅಂದ್ರೆ ತುಂಬಾ ದೂರ. ಬಹುಶಃ ಶಿವಣ್ಣ ಅವರ ದೊಡ್ಡ ಮಗಳು ಕ್ಯಾಮ್ರಾ ಮುಂದೆ ಕಾಣಿಸಿಕೊಳ್ಳದೆ ನಾಲ್ಕು ವರ್ಷ ಆಗಿತ್ತು. ಇವರನ್ನ ಬಹುತೇಕರು ಕೊನೆಯದಾಗಿ ನೋಡಿದ್ದು ಪುನೀತ್ ಸಾವಿನ ದಿನದಲ್ಲಿ. ಅಪ್ಪು ಕಾರ್ಯಕ್ಕೆ ಬಂದಿದ್ದ ನಿರುಪಮಾರನ್ನ ನೋಡಿ ಇಡೀ ಕರ್ನಾಟಕವೇ ಶಾಕ್ ಆಗಿತ್ತು. ಶಿವಣ್ಣ ಮಗಳು ಏನ್ ಹೀಗಾಗಿದ್ದಾರಲ್ಲ, ಅಷ್ಟು ಮುದ್ದು ಮುದ್ದಾಗಿದ್ದವರಿಗೆ ಒಮ್ಮೆಲೆ ಏನಾಯ್ತು ಅಂತ ಇಡೀ ಕರ್ನಾಟಕವೇ ಶಾಕ್ ಆಗಿತ್ತು. ಆತ್ಮಿಗೆರೆ, ಈ ಹಿಂದೆಲ್ಲ ಶಿವಣ್ಣ, ಅಪ್ಪು ಹಾಗೂ ನಿರುಪಮಾ ಒಟ್ಟಿಗೆ ಇದ್ರೆ ಮೂವರು ಸಹೋದರ ಸಹೋದರಿಯರು ಅಂತಿದ್ರು. ಅಪ್ಪು ಜೊತೆ ಹೋದಾಗಲೆಲ್ಲ ಇವರು ನಿಮ್ಮ ಸಿಸ್ಟರ ಅಂತ ಕೇಳಿದವರು ಇದಾರಂತೆ. ಯಾಕಂದ್ರೆ ಶಿವಣ್ಣ ತುಂಬಾ ಚಿಕ್ಕ ವಯಸ್ಸಿಗೆ ಮದುವೆಯಾದವರು. ಅದರಲ್ಲೂ ಹೆಣ್ಮಕ್ಳು ಬೆಳೆಯೋದೇ ಗೊತ್ತಾಗಲ್ಲ. ಅಷ್ಟೊಂದು ಮುದ್ದು ಮುದ್ದಾಗಿದ್ದ ನಿರುಪಮ ಏಕಾಏಕಿ ಬದಲಾಗಿದ್ದಾರೆ. ಮೊನ್ನೆ ಮೊನ್ನೆ ಕಾಣಿಸ್ಕೊಂಡ ನಿರುಪಮಾರನ್ನ ನೋಡಿ ಅಭಿಮಾನಿಗಳು ಬೇಸರಗೊಂಡಿದ್ದಾರೆ. ಆತ್ಮೀಯರೇ, ಶಿವಣ್ಣ ಅವರ ಎರಡನೇ ಮಗಳು ನಿವೇದಿತಾ ನಿರ್ಮಾಣದ ಫೈರ್ ಪ್ಲೇ ಅನ್ನೋ ಸಿನಿಮಾ ವಾರದ ಹಿಂದಷ್ಟೇ ರಿಲೀಸ್ ಆಗಿತ್ತು. ಆ ಸಿನಿಮಾ ನೋಡೋದಿಕ್ಕೆ ಇಡೀ ದೊಡ್ಮನೆ ಕುಟುಂಬ ಬಂದಿತ್ತು. ಶಿವಣ್ಣ ಗೀತಕ್ಕ ಕೂಡ ಆಗಮಿಸಿದ್ರು. ಈ ವೇಳೆ ಧನ್ಯ ರಾಮ್ಕುಮಾರ್ ಮತ್ತು ನಿರುಪಮಾ ಒಟ್ಟಿಗೆ ಎಂಟ್ರಿ ಕೊಟ್ಟಿದ್ರು. ಈ ವೇಳೆ ನಿರುಪಮಾರನ್ನ ನೋಡಿ ತುಂಬಾ ಜನ ಶಾಕ್ ಆಗಿದ್ದಾರೆ. ನಿರುಪಮಾಗೆ ಸರಿಯಾಗಿ ನಡೆಯೋದಿಕ್ಕೂ ಆಗ್ತಾ ಇಲ್ಲ, ಹೆಜ್ಜೆ ಇಡೋದಿಕ್ಕೂ ಕಷ್ಟ ಪಡ್ತಿದ್ದಾರೆ. ನಿರುಪಮಾರನ್ನ ನೋಡಿದ ಜನರೆಲ್ಲ ಬಂದು ಬಂದು ಮಾತನಾಡಿಸ್ತಾ ಇದ್ರು. ಜೊತೆಗೆ ಕೆಲವೊಬ್ರು ಇದೇನಿದು ಹೀಗಾಗಿದ್ದಾರಲ್ಲ ಅಂತಾನೂ ಅಂದ್ಕೊಂಡಿದ್ದಿದೆ. ಆತ್ಮೀಯರೇ, ನಿರುಪಮಾಗೆ ಆರೋಗ್ಯ ಸಮಸ್ಯೆ ಕಾಡ್ತಿರೋದು ಇವತ್ತು ನಿನ್ನೆಯಲ್ಲ. ಒಂದಿಷ್ಟು ಜನ ಹೇಳೋ ಪ್ರಕಾರ, ಸೋಷಿಯಲ್ ಮೀಡಿಯಾದಲ್ಲೇ ಕೆಲವೊಂದು ವೆಬ್ಸೈಟ್ಗಳಲ್ಲಿ ವರದಿಯಾಗಿರೋ ಪ್ರಕಾರ ನಿರುಪಮಾಗೆ ಮದುವೆಯಾದ ಟೈಮ್ನಿಂದಲೂ ಈ ಸಮಸ್ಯೆ ಕಾಡಿದ್ಯಂತೆ. ನಿರುಪಮಾ ಮದುವೆಯಾಗಿದ್ದು ಎರಡು ಸಾವಿರದ ಹದಿನೈದರಲ್ಲಿ. ಅಂದ್ರೆ ಇಲ್ಲಿಗೆ ನಿರುಪಮಾ ಮದುವೆಯಾಗಿ ಹತ್ತು ವರ್ಷ ಆಗೋಯ್ತು. ಮದುವೆಗೂ ಮುನ್ನ ತುಂಬಾನೇ ಚೆನ್ನಾಗಿದ್ರು. ಆರೋಗ್ಯದಲ್ಲಿ ಸಣ್ಣದೊಂದು ಸಮಸ್ಯೆ ಇರಲಿಲ್ಲ. ಆದ್ರೆ ಮದುವೆಗೂ ಮುನ್ನ ಸ್ವಲ್ಪ ದಪ್ಪಗಿದ್ದೀನಿ ಅನ್ನೋ ಕಾರಣಕ್ಕೆ ಫ್ಯಾಟ್ ಸರ್ಜರಿ ಮಾಡಿಸ್ಕೊಂಡಿದ್ರು ಅಂತ ಹೇಳಲಾಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಗೊತ್ತಿಲ್ಲ. ಆದ್ರೆ ಇಂಥದೊಂದು ಸುದ್ದಿ ಹರಿದಾಡ್ತಿರೋದು ಸತ್ಯ. ಯಾವಾಗ ಈ ಸರ್ಜರಿಗೆ ಒಳಗಾದ್ರೋ ಅಲ್ಲಿಂದಲೇ ಸಮಸ್ಯೆ ಶುರುವಾಗಿತ್ತು. ಫ್ಯಾಟ್ ಸರ್ಜರಿ ಮಾಡಿಸಿಕೊಂಡು ಒಂದು ವರ್ಷ ಚೆನ್ನಾಗೇ ಇದ್ರು. ಆಮೇಲೆ ಆರೋಗ್ಯ ಸಮಸ್ಯೆ ತುಂಬಾನೇ ಕಾಡೋದಕ್ಕೆ ಶುರುವಾಯಿತು. ಏನೇ ಮಾಡಿದ್ರು, ಎಷ್ಟೇ ದೊಡ್ಡ ದೊಡ್ಡ ಆಸ್ಪತ್ರೆಗೆ ತೋರಿಸಿದ್ರು ನಿರುಪಮ ಆರೋಗ್ಯದಲ್ಲಿ ಸರಿಯಾಗಿಲ್ಲ. ಇದು ಶಿವಣ್ಣಗೂ ಕೂಡ ದೊಡ್ಡ ನೋವು ತಂದಿದೆ. ಮೊಮ್ಮಕ್ಕಳನ್ನ ನೋಡೋ ಆಸೆಯಲ್ಲಿರೋ ಶಿವಣ್ಣನ ಕನಸು ಈಡೇರಿಲ್ಲ. ನಿಜ ಹೇಳಬೇಕು ಅಂದ್ರೆ ಪುನೀತ್ ಸಾವಿನ ಟೈಮ್ನಲ್ಲಿ ನೋಡಿದ ನಿರುಪಮಾಗೂ ಈಗ ನೋಡ್ತಾ ಇರೋ ನಿರುಪಮಾಗೂ ತುಂಬಾನೇ ವ್ಯತ್ಯಾಸ ಇದೆ. ನಿರುಪಮ ಆರೋಗ್ಯದಲ್ಲಿ ತುಂಬಾನೇ ಬದಲಾವಣೆ ಕಾಣ್ತಾ ಇದೆ. ಆದಷ್ಟು ಬೇಗ ನಿರುಪಮ ಗುಣಮುಖರಾಗಲಿ, ದೊಡ್ಡ ಮನೆಯಲ್ಲಿ ಮತ್ತೆ ಖುಷಿ ಮೂಡ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.